ನಮಸ್ಕಾರ ಶ್ರೀಮಂತರಿಗೆ ನಮಸ್ಕಾರ. ಹಾ, ಏನ್ರಿ ಮುಖ ಎಲ್ಲ ಸಪ್ಪಗಾಗಿದೆ ಅಲ್ಲ ನಿಮ್ಮದು?
ಅಯ್ಯೋ ಶಾಸ್ತ್ರಿಗಳೇ, ನಿಮ್ಮ ಸಹವಾಸ ಸಾಕು.
ಯಾಕ್ರಿ ಯಾಕ್ರಿ ಏನಾಯ್ತು?
ನಿಮ್ಮನ್ನು ನಂಬಿ ನಾ ಫೇಲಾದೆ ರೀ, ನಂದೆಲ್ಲ ಕಳ್ಕೊಂಡೆ ಶಾಸ್ತ್ರಿಗಳೇ. ಯಾರ ಹತ್ರ ಹೇಳಿ ನನ್ನ ಪರಿಸ್ಥಿತಿ?
ಯಾಕೆ ಏನಾಯ್ತು? ನಿಮ್ಮ ಮದುವೆ ಆಗಲಿಲ್ಲ?
ಆ ಮೊನ್ನೆ ನೀವು ಒಂದು ಹುಡುಗಿ ತೋರಿಸಿದ್ರೆ, ಮದುವೆ ಮಾಡಿಸಿದ್ರೆ, ಮದುವೆಗೆ ಮುಂಚೆ ಹುಡುಗಿ ಮದುವೆ ಮುಂಚೆ ಹುಡುಗಿ ತೋರಿಸಿದ್ರಿ, ಮದುವೆ ದಿನ ಬುರ್ಕ ಹಾಕಿ ಮದುವೆ ಮಾಡಿಸಿದ್ರಿ.
ಮದುವೆ? ಹಾ ಹಾ
ಸುಹಾಗ ರಾತ್ರಿನ ಆಯ್ತು, ಬೆಳಗ್ಗೆ ಇದ್ದು ಅವಳ ಮುಖ ನೋಡ್ತೀನಿ ಶಾಸ್ತ್ರಿಗಳೇ. ಅಯ್ಯೋ ಏನು ಹೇಳೋದು ಶಾಸ್ತ್ರಿಗಳೇ, ನಿಮ್ಮನ್ನು ನಂಬಿ ನಾನು ನಪಾಸಾದೆ ನೋಡಿ ಸರ್.
ನೋಡಿ, ಇದರಲ್ಲಿ ನಂದೇನು ತಪ್ಪಿಲ್ಲ, ಆ ಹುಡುಗಿಯ ಕಡೆಯವ್ರದ್ದೇ ತಪ್ಪು. ಅವರು ಒಂದು ಹುಡುಗಿನ ತೋರಿಸಿ ಇನ್ನೊಂದು ಹುಡುಗಿ ಜೊತೆ ಮದುವೆ ಮಾಡಿದ್ದಾರೆ.
ಅದೇನು ಕಲರ್ ನೋಡ್ತೀರಿ, ಕಾಗೆಗಂತ ಕಪ್ಪ್ರಿ, ಕಲ್ಲು ಕ್ವಾರಿ ಹಾರಿ ಕಲ್ರಿ, ಮೂಗಂತೂ ಶೂರ್ಪನಕ್ಕೆ ಮೂಗ್ರಿ.
ಇರಲಿ ಇರಲಿ, ಆ ಬೇರೆ ಹುಡುಗಿ ತೋರಿಸಿ ಮದುವೆ ಮಾಡಿದ್ದಾರೆ ನಿಮಗೆ.
ಹಾಂ,
ಆ ಮದ್ ಹೆಂಡತಿ ಒಪ್ಪಿಗೆ ಇಲ್ಲಲ್ಲ, ಅವಳಿಗೊಂದು ಸೋಡು ಚೀಟಿ ಕೊಡಿ.
ನನಗೆ ಆಪಿಲ್ಲ. ನಮಸ್ಕಾರ.
ಇನ್ನೊಂದು ಹುಡುಗಿ ನೋಡಿ ನಾನು ನಾನು ನಿಂದು ಮದುವೆ ಮಾಡ್ತೀನಿ.
ನಿಮ್ದು ನಿಮ್ಮದು ಕೈಯೆಲ್ಲ ಇದು ಪಾದ ಅಂತ ತಿಳ್ಕೊಳ್ತೀನಿ.
ಹ್ಞೂ,
ನನಗೆ ಹುಡುಗಿ ಸಹವಾಸ ಬೇಡ, ನಿಮ್ಮ ಸಹವಾಸನೂ ಬೇಡ. ನಿಮ್ಮ ಸಹವಾಸ ಮಾಡಿದ್ದಕ್ಕೆ ಬರಬ್ಬರಿ ಮಾಡಿದ್ರಿ ನೋಡ್ರಿ. ನಿಮ್ಗೆ ನಂಬಿ ನಿಮ್ಗೆ ನಂಬಿ ಬೇಡಪ್ಪ ಬೇಡ, ನಂದು ನನ್ನ ಮಕ್ಕಳಿಗೆ ನೋಡ್ಕೊಂಡು ಆರಾಮಿರ್ತೀನಿ.
ಯಾಕೆ ಏನಾಯ್ತು? ನಾ ಬೇರೆ ಹುಡುಗಿ ನೋಡಿ ಮದುವೆ ಮಾಡ್ತೀನಿ ನಿಮಗೆ.
ಬಾಯ್ ಬಾಯ್, ಖತಮ್ ದಾತುಮ್, ಬಾಯ್ ಬಾಯ್, ಬರ್ತೀನಿ ಶಾಸ್ತ್ರಿ.
ಹ್ಞೂ, ಏನಾದರೂ ಸಿಗ್ಬೋದು ಅಂತ ನೋಡ್ತಾ ಇದ್ದೆ, ಇವತ್ತು ಏನೂ ಸಿಗಲಿಲ್ಲ ನಮಗೆ.
ಪಿಸಾಚಿ ಪಿಸಾಚಿ.
ಹಾಂ, ಲೇ ಮಗ, ಯಾಕೋ ಪಿಶಾಚಿ ಅಂತ ಕರಿತೀಯ?
ಅಪ್ಪಯ್ಯ ಅಪ್ಪಯ್ಯ, ಮೊನ್ನೆ ಹೆಣ್ಣು ನೋದಕ್ಕೆ ಹೋಗಿದ್ದಿಲ್ಲ ಅಪ್ಪಯ್ಯ, ಏನ್ ಚಿಕ್ತೇನಪ್ಪಯ್ಯ?
ಹಾಂ, ಹೆಣ್ಣು ಹುಡುಕಿದೆ, ಒಂದು ನಾಲ್ಕೈದು ಹೆಣ್ಣು ನೋಡಿದೆ ನಾನು, ಒಂದು ಪಸಂದಾಗಲಿಲ್ಲ. ಒಬ್ಳಿಗೆ ಒಂದಿಲ್ಲ, ಇನ್ನೊಬ್ಳಿಗೆ ಇನ್ನೊಂದಿಲ್ಲ, ಮತ್ತೊಬ್ಳಿಗೆ ಮತ್ತೊಂದಿಲ್ಲ.
ಎಂತ ಇಲ್ಲ ಅಪ್ಪಯ್ಯ?
ಅದೇ ಒಬ್ಳಿಗೆ ಒಂದು ಕಣ್ಣಿಲ್ಲ, ಒಬ್ಳಿಗೆ ಒಂದು ಕೈ ಇಲ್ಲ, ಒಬ್ಳಿಗೆ ಒಂದು ಕಾಲಿಲ್ಲ, ಒಬ್ಳಿಗೆ ಬಣ್ಣನೇ ಇಲ್ಲ, ಒಬ್ಬಳಂತೂ ಹೆಣ್ಣು ಅನ್ಸ್ಕೊಳ್ಳಿಕ್ಕೆ ಲಾಯಕ್ಕಿಲ್ಲ. ಹಾಗಾಗಿ ಆ ಹೆಣ್ಣಿನ ಅದನ್ನು ಬಿಟ್ಟು ಬೇರೆ ಹೆಣ್ಣನ್ನು ನೋಡ್ತಾ ಇದ್ದೀನಿ ನಾನು. ಅಂದಂಗೆ ಇಲ್ಲೆಲ್ಲೋ ಒಂದು ಈ ಮಡವಾಳ ಹಳ್ಳದ ಕಡೆ ಒಂದು ಪುಟ್ಟಮಲ್ಲಿ ಅಂತ ಹುಡುಗಿ ಇದೆ ಅಂತೆ. ಒಂದಿನ ಹೋಗಿ ಅವಳನ್ನು ನೋಡ್ಕೊಂಡು ಬರೋದಿತ್ತು ನೋಡು.
ಅಲ್ಲ, ಈ ಹಲ್ಕ ನಮ್ಮ ಅಪ್ಪ ನನ್ನ ಹುಡುಗಿ ಬುಡಕ್ಕೆ ಕೈ ಆಗ್ಬಿಟ್ನಲ್ಲ, ಹೆಂಗಾಲು ಮಾದಿ ಇವನಿಂದ ಪುಟ್ಟಮಲ್ಲಿನ ಲಕ್ಷಿಸ್ಲೇಬೇಕು. ಏನ್ ಮಾ ಅಪ್ಪಯ್ಯೋ ಅಪ್ಪಯ್ಯ, ಆಕಿ ಬ್ಯಾಡ ಕಣಪ್ಪಯ್ಯ, ಆಕಿ ಡುಮ್ಮಿದೋಳು.
ಏನೋ ಏನೋ ಮಗ, ಯಾಕೆ ಡುಮ್ಮಿ?
ಹ್ಞೂ
ಡುಮ್ಮಿ ಇದ್ರೆ ನಿನ್ನ ಮಮ್ಮಿ ಆಗ್ಲಿಕ್ಕೆ ಏನು ತೊಂದರೆ ಇಲ್ಲ, ಡುಮ್ಮಿ ಇದ್ರೆ ಒಳ್ಳೇದೇ ಆಯ್ತು ಬಿಡು.
ಅಪ್ಪಯ್ಯ, ಅವಳು ಡುಮ್ಮಿ ಅಷ್ಟೇ ಅಲ್ಲ ಅಪ್ಪಯ್ಯ, ಅವಳು ಕಾಗಿಗಿಂತ ಕಪ್ಪಿದಾಳಪ್ಪಯ್ಯ.
ಇರ್ಲಿ ಬಿಡು, ಅವಳು ಡುಮ್ಮಿ ಇದ್ರೆ ಎಲ್ಲಾದರೂ ಹೋಗಿ ಬರ್ಬೇಕಂದ್ರೆ ಈ ಬಸ್ಸಲ್ಲಾಗಲಿ ರಿಕ್ಷಾದಲ್ಲಾಗಲಿ ಅವಳು ಒಕ್ಕುವುದಿಲ್ಲ. ಹಾಗೆ ನಡ್ಕೊಂಡೇ ಕರ್ಕೊಂಡು ಹೋಗೋದು, ನಡ್ಕೊಂಡೇ ಕರ್ಕೊಂಡು ಬರೋದು.
ಅಯ್ಯೋ
ಹೀಗಾಗಿ ರೊಕ್ಕನೂ ಉಳಿತದೆ. ದಪ್ಪಗಿದ್ರು ತೆಪ್ಪಗಿದ್ರು ಸಾಕು, ಇನ್ನು ಕಪ್ಪಿದ್ರೆ ಒಳ್ಳೇದಾಯ್ತು ಬಿಡು.
ಅಪಯ
ಖಂಡಿತ ರೀ.
ಜನರ ಕಣ್ಣು ಆಕೆ ಮೇಲೆ ಬೀಳೋದಿಲ್ಲ ನೋಡು,
ಅಪಯ ಅವಳು ಮೂಕಿ ಕಣಪಯ್ಯ.
ಒಳ್ಳೇದಾಯ್ತು. ನಾನು ಏನು ಮಾಡಿದ್ರು ಅವಳು ಮಾತಾಡೋದಿಲ್ಲ, ಬೇರೆಯವ್ರ ಕಡೆ ನನ್ನ ವಿಷಯ ಹೇಳೋದಿಲ್ಲ.
ಅಯ್ಯೋ ಅಪಯ, ಅವಳು ಕುರುಡಿ ಕಣಪಯ್ಯ.
ಮತ್ತು ಒಳ್ಳೇದಾಯ್ತು, ವೆರಿ ನೈಸ್. ನೋಡು, ಕುರುಡಿ ಆದರೆ ನಾನು ಏನು ಅನಾಚಾರ ಮಾಡಿದರೂ ಅವ್ರಿಗೆ ಅವಳಿಗೆ ಗೊತ್ತಾಗೋದಿಲ್ಲ, ಮತ್ತು ಯಾರ ಹತ್ರ ನಾನು ಏನು ಮಾಡಿದ್ದೀನಿ ಅಂತ ಅವಳು ಕೇಳೋದಿಲ್ಲ.
ಅಯ್ಯಪ್ಪ, ಏನ್ ಹೇಳಿದ್ರು ಕೇಳಲ್ಲಲ್ಲಪ್ಪ ಇನ್ನು ಹಲ್ಕ ನಮ್ಮ ಅಪ್ಪ, ಏನು ಮಾಡ್ಲಿ?
ಅರೆ ಡಾಂಕಿ ಮಾಮ ಇಲ್ಲಿದ್ದೀಯಾ?
ಏ ಪುಟ್ಟಮಲ್ಲೆ, ನನ್ನನ್ನ ಡಾಂಕಿ ಮಾವ ಅಂತ ಕಲಿಬೇಡ, ಅನ್ನಯ್ಯ ಮಾವ ಅಂತಾನೆ ಕಲಿ ಸಾಕು.
ಮತ್ತೆ ಆ ದಿನ ನಂಗೆ ಡಾಂಕಿ ಮಾವ ಅಂತ ಕರಿ ಹೇಳ್ತಿದ್ದೆ,
ಆ ದಿನ ಡಾಂಕಿ ಅಂತ ಗೊತ್ತಿಲ್ಲಾಗಿತ್ತು, ಇವತ್ತು ಗೊತ್ತಾಯ್ತು.
ಯಾರಂದ್ರು?
ಈ ನಮ್ಮ ಅಪ್ಪ ಹೇಳಿದ್ದು ಕತ್ತೆ ಅಂತ.
ಡಾಂಕಿ ಅಂದ್ರೆ ಕತ್ತೇನಾ?
ಹ್ಞೂ
ಏ ಮಗ, ಇಲ್ಲಿ ಬಾಯ್ಲೆ, ನಾನು ಅಪ್ಪ ಅಂತ ಹೇಳಬೇಡ, ನಾನು ನಿನ್ನ ಅಣ್ಣ ಅಂತೇಳು.
ಹ್ಞೂ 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 ಅಲ್ಲ, ನಿಂಗೆ ನೋದಿದ್ಲೇನೆ ಗೊತ್ತಾಗ್ತದೆ ಅಣ್ಣನೋ ಅಜ್ಜನೋ ಅಪ್ಪನೋ ಅಂತ.
ಅಂದಂಗೆ
ನಮಸ್ಕಾರ ಶಾಸ್ತ್ರಿಗಳೇ.
ಯಾರು ಇವಳು?
ಬಂತಲ್ಲ ಪಗ್ಲಾಚಲ. ಅಪ್ಪಯ್ಯ, ಇವಳು ಇವಳು.
ಯಾಕೆ ತಿಣುಕಲಿಕತ್ತಿದೆ ನೀನು? ಯಾರು ಇವಳು?
ಯಾಕೆ ಹೇಳಕ್ ಬೇಜಾರ್ ಮಾಡ್ತೀಯೋ ಅಣ್ಣಯ್ಯ? ನಾನಾ ಯಾರು ಅಂತನಾ? ನಮಸ್ಕಾರ ಶಾಸ್ತ್ರಿಗಳೇ, ನನ್ನ ಹೆಸರು ಪುಟ್ಟಮಲ್ಲಿ ಅಂತ.
ನಮಸ್ಕಾರ. ಓ, ಪುಟ್ಮಲ್ಲಿ ಅಂದ್ರೆ ನೀನೇನಾ?
ಹ್ಮ್ ನಾನೇನೆ.
ಹೋದ ವರ್ಷ ನಿನಗೆ ಎಲ್ಲೋ ನೋಡಿದ್ದೆ ನಾನು, ಯಾರೋ ಪೊಲೀಸರ ಜೊತೆಗೆ ಮಾವಿನ ಹಣ್ಣನ್ನು ವ್ಯಾಪಾರ ಮಾಡ್ತಾ ಇದ್ದೀಯಲ್ಲ ನೀನು.
ಎಲ್ಲಿ ಎಲ್ಲ ವ್ಯಾಪಾರ ಬಿಟ್ಬಿಟ್ಟಿದ್ದೀನಿ ಈಗ.
ಮತ್ತು ಈ ಪುಟ್ಟಮಲ್ಲಿ ಡುಮ್ಮಿ ಕುರ್ಡಿ ಕುಂಟಿ ಮೂಕಿ ಅಂತೆಲ್ಲ ಹೇಳಿದಲ್ಲ, ಕಳ್ ನನ್ನ ಮಗನೇ, ಅಲ್ಕ ನನ್ನ ಮಗನೇ
ಯಾರು ಶಾಸ್ತ್ರಿಗಳೇ?
ನೀನು.
ನಾನು ಡುಮ್ಮಿ ಕುರುಡಿ ಕುಂಟಿ ಅಣ್ಣಯ್ಯ ಮಾಮ.
ಅಯ್ಯಯ್ಯೋ ಪುಟ್ಟಮಲ್ಲೆ, ನಾ ಯಾಕೆ ಹಂಗೆ ಹೇಳಿದ್ಲನ್ಲೆ, ಈ ನಮ್ಮ ಮುದುಕ ಅಪ್ಪ ಇದ್ದಾನಲ್ಲ, ಇವನ್ ಕಣ್ಣು ನಿನ್ನ ಮೇಲೆ ಬಿದ್ದಿತ್ತು, ಅದಕ್ಕೆ ಅವಲಿಂದ ಕಾಪದತ್ತಲ್ವಾಗಿ ನಾ ಹಂಗೆ ಹೇಳಿದ್ದು.
ಹ್ಮ್ ಇವ್ರ ಕಣ್ಣು ನನ್ನ ಮೇಲೆ ಬಿದ್ದಿತ್ತ?
ಹ್ಞೂ
ಇವ್ರು ನನ್ನ ಪ್ರೀತಿ ಮಾಡ್ತಾರ?
ಹ್ಞೂ.
ಶಾಸ್ತ್ರಿಗಳೇ ನೀವು?
ಹೌದು ಹೌದು ಹೌದು, ನಾನು ನಿನ್ನನ್ನೇ ಪ್ರೀತಿ ಮಾಡ್ತೀನಿ.
ತ್ರಾಸಕತಿ ಜೀವಕ ತ್ರಾಸ.
ಎಲ್ಲ ತ್ರಾಸಾಗೋಂಗೆ ಆಯ್ತಾಯ್ತು ನೋಡ್ರಿ. ಎರಡೆರಡು ಜನ ತ್ರಾಸ್ ಬಿಡ್ತಾ ಇದಾರೆ ಈಗ ನನಗೋಸ್ಕರ. ಹಾ ಅಲ್ಲ,
ಹೌದು ಪುಟ್ಟಮಲ್ಲಿ.
ಈಗ ಯಾರು ನನ್ನ ಮದುವೆ ಮಾಡ್ಕೊಡ್ರು? ನಿಮ್ಮ ಹತ್ರ ಏನೈತೆ ಅಣ್ಣಯ್ಯ ಮಾವ ನನ್ನ ಮದುವೆ ಆಗ್ಲಿಕ್ಕೆ?
ನನ್
ಆಸ್ತಿನ ಪಾಸ್ತಿನ ಏನೂ ಇಲ್ಲ ನಿನ್ನ ಹತ್ರ.
ಏ ನನ್ನ ಹತ್ರ ಐತಿ, ನನ್ನ ಹತ್ರ ಐತಿ, ಆಸ್ತಿ ಐತಿ, ಪಾಸ್ತಿ ಐತಿ, ತಾಕತ್ತು ಐತಿ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಶಾಸ್ತ್ರಿಗಳೇ ತಡ್ಕೊಳ್ಳಿ ನೋಡಣ್ಣಯ್ಯ ಮಾವ, ಆಸ್ತಿ ಪಾಸ್ತಿ ಎಲ್ಲ ನಿಮ್ ಅಪ್ಪ ಹತ್ರ ಇದೆಯಂತೆ, ನಿಮ್ಮ ಹತ್ರ ಏನು ಇಲ್ಲ. ನಾ ಹೆಂಗ್ ನಿನ್ ಲವ್ ಮಾಡ್ಲಿ?
ನನ್ನತ್ಲ ಅಪ್ಪಯ್ಯನ್ ತಾವಿಲೋದೆಲ್ಲ ನಂದೇ ಅಲ್ವಾ?
ಹೌದು, ಅಪ್ಪ ಈ ಸತ್ತ ಮೇಲೆ ಅಣ್ಣಯ್ಯ ಮಾವ.
ಅದೇ ಅಪ್ಪಯ್ಯ ಚತ್ ಮೇಲೆ ಅದೆಲ್ಲ ನಂದೇಯ.
ಹೌದು, ಅಪ್ಪ ಈ ಸತ್ತ ಮೇಲೆ ನಿಂದಾಗುತ್ತೆ. ನಾನು ಈಗ ಅವ್ರನ್ನ ಪ್ರೀತಿ ಮಾಡ್ತೀನಾ, ಎಲ್ಲ ಆಸ್ತಿ ಬರುತ್ತಾ, ಆಮೇಲೆ ಅವ್ರು ಸತ್ತೋದ್ಮೇಲೆ ಬೇಕಿದ್ರೆ ನಿನ್ ಲವ್
ಅಲ್ಲ, ನೀನೀಗ ಅವಲನ್ ಪ್ರೀತಿ ಮಾಡ್ಲೆ ನೀನು ನಮ್ಮ ಅಮ್ಮ ಆಗ್ತೀಯ, ಆಮೇಲೆ ಅಮ್ಮನ್ ಪ್ರೀತಿ ಮಾಡಿ ನನ್ನ ನಲ್ಕಕ್ ಹೋಗುವಂತೇನೋ?
ಲೇ ದಟ್ಟ ನನ್ನ ಮಗನೇ, ಕಳ್ ನನ್ನ ಮಗನೇ, ನಾಲಾಯಕ್ ನನ್ನ ಮಗನೇ, ನೀನು ಸ್ವರ್ಗಕ್ಕಾದರೂ ಹೋಗು, ನರ್ಕಕ್ಕಾದರೂ ಹೋಗು. ಈಗ ನಾವಿಬ್ರು ದೊಡ್ಡವರು ಪ್ರೀತಿ ಮಾಡ್ತಾ ಇದ್ದೀವಿ, ಸಣ್ಣವರು ಚಿಕ್ಕವರು ಇದನ್ನು ನೋಡಬಾರ್ದು.
ಅಲ್ಲ
ಮೊದಲು ಜಾಗ ಖಾಲಿ ಮಾಡು ಇಲ್ಲಿಂದ.
ಅಲ್ಲ, ಇದು ಒಳ್ಳೆ ಪೀಕ್ಲಾಯ್ತೈತಲ್ಲಪ್ಪ. ಈಗಿನ ಹೆಣ್ಮಕ್ಳು ಆಸ್ತಿ ಅಂತಸ್ತು ಹಣ ಇದ್ಲೆ ಈ ಮುದುಕ್ಲಿಗೂ ಮದುವೆ ಆಗೋಕ್ ಲೇಡಿ ಆಗ್ತಾರಲ್ಲಪ್ಪ. ಏನಲ್ಲ ಆಗ್ಲಿ, ಈ ನಮ್ಮ ಅಪ್ಪ ಈ ಚತ್ನಂತ ಆದ್ಲು, ಆ ಪುತಮಲ್ಲಿ ನನ್ನ ಪ್ರೀತಿಸ್ತೀನಿ ಅಂದ್ಲಲ್ಲ, ಅಷ್ಟು ಸಾಕು. ಏನು ಹೆಂಗಲ್ಲ ಮಾದಿ ನಮ್ಮ ಅಪ್ಪ ಏನ್ ಗೊತ್ತ ಕನ್ಸು ಬಿತ್ಲೆ. ಆಸ್ತಿನೂ ನಂದೇ, ಪುತ್ಮಲ್ಲಿನೂ ನಂದೇ.
ಏ ಹೋಗ.
ಭಗವಂತ, ಇವಳಿಗೆ ಹನ್ನೆರಡು ಜನ ಹೆಣ್ಮಕ್ಳನ್ನ ಕೊಡಪ್ಪ.
ಪುಟ್ಟ ಮಲ್ಲೆ, ಪುಟ್ಟ ಮಲ್ಲೆ, ನಿನ್ನ ನೋಡ್ತಾ ಇದ್ರೆ ನನಗೆ ಹಾಗೆ ಪ್ರೀತಿ ಉಕ್ಕಲಿಕ್ಕೆ ಹತ್ತದ.
ಹೇಳಿ ಶಾಸ್ತ್ರ. ಹಾ, ಅಷ್ಟೆಲ್ಲ ಉಕ್ಕಿಸ್ಕೊಳ್ಬೇಡಿ ಶಾಸ್ತ್ರಿಗಳೇ, ರೋಡ್ ಹರಿದು ಹೋಗುತ್ತೆ ಪೂರ್ಣ.
ಹಾಗೇನಾಗೋದಿಲ್ಲ, ನಡಿಬೋದು.
ಎಲ್ಲಿ?
ಆಹ ಬಿಂಕದ ಸಿಂಗಾರಿ, ಮೈಡೊಂಕಿನ ವೈಯಾರಿ, ನಿನ್ನ ರಗಳಿಗೆ ರಸ ಜೀವಳಿಗೆ ನಿನ್ನಂತರಂಗ ಮಕರಂದ.